ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Namma Odu YouTube channel. ಇವತ್ತಿನ ವಿಷಯ ಕನ್ನಡದಲ್ಲಿ ಬರುವಂತಹ ಸಂಧಿಗಳು ಎಂಬ ಅಧ್ಯಯನವನ್ನು ನಾವು ನೋಡ್ತೇವೆ. ಹಾಗಾದರೆ ಸಂಧಿಗಳು ಅಂದರೆ ಏನು? ಸಂಧಿಗಳು ಅಂದರೆ ಭಾಷೆಯಲ್ಲಿ ಅಕ್ಷರ ಅಕ್ಷರಗಳು ಕಾಲ ವಿಳಂಬ ಇಲ್ಲದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರೋದನ್ನೇ ನಾವು ಸಂಧಿ ಅಂತ ಕರಿತೇವೆ. ಸಂಧಿಯಲ್ಲಿ ಒಟ್ಟು ಎರಡು ವಿಧವನ್ನು ನೋಡ್ತೇವೆ. ಒಂದು ಸ್ವರಸಂಧಿ, ಮತ್ತೊಂದು ವ್ಯಂಜನ ಸಂಧಿ. ಸ್ವರಸಂಧಿ ಅಂದರೆ ಹೆಸರೇ ಹೇಳುವಂತೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರಸಂಧಿ ಅಂತ ಕರಿತೇವೆ. ಮತ್ತೊಂದು ವ್ಯಂಜನ ಸಂಧಿ, ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರಿತೇವೆ. ಮತ್ತೊಂದು ಸಂಧಿಯಲ್ಲಿ ಸಂಧಿ ಕಾರ್ಯ ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ಸಂಧಿಯಾದಾಗ ಅಥವಾ ಕೂಡಿಸಿದಾಗ ಸಂಧಿಸಿದ ಅಕ್ಷರ ಏನಿದೆ ಅವುಗಳಲ್ಲಿ ಉಂಟಾಗುವಂತಹ ವ್ಯತ್ಯಾಸವನ್ನೇ ನಾವು ಸಂಧಿ ಕಾರ್ಯ ಅಂತ ಕರಿತೇವೆ. ಇನ್ನು ಸಂಧಿಯಲ್ಲಿ ಎರಡು, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿ ಅಂತ ಎರಡು ವಿಧವನ್ನು ನೋಡಬಹುದಾಗಿದೆ. ಕನ್ನಡ ಸಂಧಿಯಲ್ಲಿ ಮತ್ತೆ ಎರಡು ಭಾಗವನ್ನು ನೋಡ್ತೇವೆ. ಒಂದು ಸ್ವರ ಕನ್ನಡ ಸಂಧಿಗಳು, ಮತ್ತೊಂದು ವ್ಯಂಜನ ಕನ್ನಡ ಸಂಧಿಗಳು. ಇನ್ನು ಸ್ವರ ಕನ್ನಡ ಸಂಧಿಯಲ್ಲಿ ಒಟ್ಟು ಎರಡು ವಿಧವನ್ನು ನೋಡ್ತೇವೆ. ಅದು ಯಾವುದು ಅಂದರೆ, ಒಂದು ಲೋಪಸಂಧಿ. ಹಾಗಾದರೆ ಲೋಪಸಂಧಿ ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ಸ್ವರದ ಮುಂದೆ ಸ್ವರ ಬಂದರೂ ಬಂದು ಸಂಧಿಯಾಗುವಂತಹ ಸಂದರ್ಭದಲ್ಲಿ ಪೂರ್ವ ಪದ ಏನಿದೆ ಅಲ್ಲಿರುವಂತಹ ಸ್ವರದ ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಅದನ್ನು ನಾವು ಲೋಪಸಂಧಿ ಅಂತ ಕರಿತೇವೆ. ಉದಾಹರಣೆಗೆ ಊರು ಪ್ಲಸ್ ಊರು, ಊರೂರು ಅಂದರೆ ಊರು ಅಲ್ಲಿ ಊ ಬರುತ್ತೆ, ಅದು ಕೂಡ ಸ್ವರ ಅಕ್ಷರ. ಊರು ಅಲ್ಲೂ ಕೂಡ ಸ್ವರಾಕ್ಷರವೇ ಬರುವಂಥದ್ದು, ಅದರಿಂದ ಅದನ್ನು ಲೋಪಸಂಧಿ ಅಂತ ಕರಿತೇವೆ. ಮತ್ತೊಂದು ದೇವರು ಪ್ಲಸ್ ಇಂದ ದೇವರಿಂದ, ಇಲ್ಲೂ ಕೂಡ ಸ್ವರ ಅಕ್ಷರ ಪ್ಲಸ್ ಸ್ವರ, ದೇವರು ಪ್ಲಸ್ ಇ ಇಂದ ದೇವರಿಂದ, ಇಲ್ಲೂ ಕೂಡ ಯ ಸ್ವರಾಕ್ಷರವೇ ಬರೋದ್ರಿಂದ ಇದನ್ನು ಲೋಪಸಂಧಿಗೆ ಉದಾಹರಣೆ ಹಾಕೋ ಕೊಡ್ಬೋದಾಗಿದೆ. ಮತ್ತೊಂದು ಅವನ ಪ್ಲಸ್ ಇಂದ ಅವನಿಂದ, ಇಲ್ಲೂ ಕೂಡ ಅವನ ಆ ಸ್ವರಾಕ್ಷರ ಬರುತ್ತೆ, ಅಂತೆ ಅಲ್ಲೂ ಕೂಡ ಆ ಸ್ವರಾಕ್ಷರ ಬರುವಂಥದ್ದನ್ನು ನಾವು ನೋಡ್ತೇವೆ. ನೆಕ್ಸ್ಟ್ ಬರುವಂಥದ್ದು ಆಗಮ ಸಂಧಿ. ಹಾಗಾದರೆ ಆಗಮ ಸಂಧಿ ಅಂದರೆ ಏನು? ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅಲ್ಲೇನಾದರೂ ಅರ್ಥ ಕೆಡುವಂತಿದ್ದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಹೇಳ್ತೇವೆ. ಅದನ್ನು ನಾವು ಆಗಮ ಸಂಧಿ ಅಂತ ಕರಿತೇವೆ. ಉದಾಹರಣೆಗೆ ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಇಲ್ಲಿ ಅಂದರೆ ಯಾಕಾರ ಆಗಮವಾಗಿ ಬಂದಿರೋದನ್ನು ನಾವು ನೋಡಬಹುದಾಗಿದೆ. ಮತ್ತೊಂದು ಉದಾಹರಣೆಯನ್ನು ನೋಡೋದಾದರೆ ಮಗು ಪ್ಲಸ್ ಇಗೆ ಮಗುವಿಲ್ಲಿಗೆ, ಇಲ್ಲಿ ವಾಕಾರ ಆದೇಶವಾಗಿ ಬಂತು. ಇನ್ನು ಇಲ್ಲಿ ಎರಡು ವಿಧ, ಮೊದಲೇ ಹೇಳಿರುವಂತೆ ಯಾ ವಾಕಾರವನ್ನು ಬದಲಾಗಿ ನಾವು ಇಲ್ಲಿ ಬಳಸ್ತೇವೆ ಆಗಮ ಸಂಧಿಯಲ್ಲಿ. ಹಾಗಾದರೆ ಇಲ್ಲಿ ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ ಎಂಬ ಎರಡು ವಿಧವನ್ನು ನಾವು ಆಗಮ ಸಂಧಿಯಲ್ಲಿ ನೋಡ್ತೇವೆ. ಮೊದಲನೇದಾಗಿ ಯಕಾರಾಗಮ ಸಂಧಿ ಅಂದರೆ ಆ, ಇ, ಈ, ಎ, ಎ, I ಸ್ವರಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ನಡುವೆ ಯಾಕಾರ ಆಗಮವಾಗಿ ಬರಬೇಕು. ಅಂತಹ ಸಂಧಿಯನ್ನು ನಾವು ಯಕಾರಾಗಮ ಸಂಧಿ ಅಂತ ಕರಿತೇವೆ. ಉದಾಹರಣೆಗೆ ಮೈ ಪ್ಲಸ್ ಇಂದ ಮೈಯಿಂದ, ಮೈ ಅಲ್ಲಿ ಐಕಾರ ಬಂದಿದೆ, ಈ ಅಲ್ಲಿ ಇ ಎಂಬ ಸ್ವರಾಕ್ಷರ ಬಂದಿದೆ. ಅದರಿಂದ ಇಲ್ಲಿ ಯಕಾರಾಗಮ ಪರವಾಗಿ ಬಂದಿರೋದನ್ನು ನೋಡ್ತೇವೆ. ಮತ್ತೊಂದು ಉದಾಹರಣೆ ಬೆ ಪ್ಲಸ್ ಇಸು, ಬೆ ಎ ಸ್ವರಾಕ್ಷರ ಬಂದಿದೆ ಮತ್ತು ಇಸು ಇ ಸ್ವರಾಕ್ಷರ ಬಂದಿದೆ, ಬೇಯಿಸು ಆಯಿತು. ಇದನ್ನು ನಾವು ಯಕಾರಾಗಮ ಸಂಧಿಗೆ ಉದಾಹರಣೆಯಾಗಿ ನೀಡ್ಬೋದಾಗಿದೆ. ನೆಕ್ಸ್ಟ್ ಬರುವಂಥದ್ದು ವಕಾರಾಗಮ ಸಂಧಿ. ವಕಾರಾಗಮ ಸಂಧಿ ಅಂದರೆ ಉ, ಉ, ರು, ಓ ಸ್ವರಗಳ ಮುಂದೆ ಸ್ವರವು ಬಂದರೆ ನಡುವೆ ವಾಕಾರ ಇಲ್ಲಿ ಬರುತ್ತೆ. ಇಲ್ಲಿ ರಸ್ ಏನು ದೀರ್ಘ ಸ್ವರಾಕ್ಷರವನ್ನು ಕೂಡ ನಾವು ನೋಡಬಹುದಾಗಿದೆ. ಉದಾಹರಣೆಗೆ ಮಗು ಪ್ಲಸ್ ಅನ್ನು ಮಗುವನ್ನು, ಮಗು ಇಲ್ಲಿ ಉ ಸ್ವರಾಕ್ಷರ ಬಂದಿದೆ, ಅನ್ನು ಆ ಸ್ವರಾಕ್ಷರ ಬಂದಿದೆ. ಮತ್ತೊಂದು ನೆಲ ಪ್ಲಸ್ ಅನ್ನು ನೆಲವನ್ನು, ಇಲ್ಲಿ ನೆಲದಲ್ಲಿ ಆ ಬಂದಿದೆ, ಅನ್ನುವಲ್ಲಿ ಆ ಬಂದಿದೆ. ಅದರಿಂದ ಇದು ವಕಾರಾಗಮ ಸಂಧಿಗೆ ಮತ್ತೊಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ಬರುವಂಥದ್ದು ಆದೇಶ ಸಂಧಿ. ಆದೇಶ ಸಂಧಿ ಬಂದು ವ್ಯಂಜನ ಕನ್ನಡ ಸಂಧಿಯಲ್ಲಿ ಇರುವಂತಹ ಒಂದು ಸಂಧಿಯಾಗಿದೆ. ಒಂದೇ ವಿಧ ಇಲ್ಲಿ ಇರುವಂಥದ್ದು. ಹಾಗಾದರೆ ಆದೇಶ ಸಂಧಿ ಅಂದರೆ ಏನು? ಸಂಧಿ ಆಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಪರವಾಗಿ ಬಂದರೆ ಅದನ್ನು ನಾವು ಆದೇಶ ಸಂಧಿ ಅಂತ ಕರಿತೇವೆ. ಉದಾಹರಣೆಗೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಕಕಾರಕ್ಕೆ ಗಕಾರ ಇಲ್ಲಿ ಪರವಾಗಿ ಬಂದಿದೆ. ಮತ್ತೊಂದು ಉದಾಹರಣೆ ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಕಕಾರಕ್ಕೆ ಗಕಾರ ಪರವಾಗಿ ಬಂದಿದೆ. ಮತ್ತೊಂದು ಉದಾಹರಣೆ ಎಳೆ ಪ್ಲಸ್ ಕರು ಎಳೆಗರು, ಇಲ್ಲೂ ಕೂಡ ಕಕಾರಕ್ಕೆ ಗಕಾರ ಪರವಾಗಿ ಬಂದಿರೋದನ್ನು ನಾವು ನೋಡಬಹುದಾಗಿದೆ. ಒಟ್ಟಾರೆ ಆದೇಶ ಸಂಧಿ ಅನ್ನುವಂಥದ್ದು ವ್ಯಂಜನ ಕನ್ನಡ ಸಂಧಿಯಲ್ಲಿ ಬರುವಂಥದ್ದು. ಇಲ್ಲಿ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರ ಆದೇಶವಾಗಿ ಬರುತ್ತೆ. ಮತ್ತೊಂದು ಕೊನೆಯದಾಗಿ ಬರುವಂಥದ್ದು ಪ್ರಕೃತಿ ಭಾವ ಅನ್ನುವಂತಹ ವಿಧವನ್ನು ನೋಡ್ತೇವೆ. ಇದು ಏನಂದರೆ ಸ್ವರ ಅಂದರೆ ಏನು ಅಂತ ನೋಡೋದಾದರೆ, ಪ್ರಕೃತಿ ಭಾವ ಅಂದರೆ ಸ್ವರದ ಮುಂದೆ ಸ್ವರ ಬಂದರೂ ಕೂಡ ಕೆಲವು ಕಡೆಗಳಲ್ಲಿ ಲೋಪವನ್ನು ಕೂಡ ಹೊಂದೋದಿಲ್ಲ. ಆಗಮ ಮೊದಲಾದ ಯಾವುದೇ ಸಂಧಿ ಕಾರ್ಯಗಳು ಆಗದೆ ಹೇಗಿರುತ್ತೋ ಅದೇ ತರಹ ಈ ಅಕ್ಷರ ಅಥವಾ ಈ ಪದಗಳು ಇರುವಂಥದ್ದು. ಇದನ್ನು ಪ್ರಕೃತಿ ಭಾವ ಅಂತ ಕರಿತೇವೆ. ಉದಾಹರಣೆಯನ್ನು ನೋಡೋದಾದರೆ ಅಣ್ಣ ಪ್ಲಸ್ ಅಲ್ಲಿ ನೋಡು, ಅಣ್ಣ ಅಲ್ಲಿ ನೋಡು ಅನ್ನುವಂಥದ್ದು ಉತ್ತಮ ಉದಾಹರಣೆಯಾಗಿದೆ. ಮತ್ತೊಂದು ಉದಾಹರಣೆಗೆ ಆ ಪ್ಲಸ್ ಅಂಗಡಿ, ಆ ಅಂಗಡಿ, ಇದನ್ನು ಕೂಡ ನಾವು ಪ್ರಕೃತಿ ಭಾವಕ್ಕೆ ಉದಾಹರಣೆಯಾಗಿ ನೀ ನೀಡಬಹುದಾಗಿದೆ. ಇದಿಷ್ಟು ಕೂಡ ಇವತ್ತಿನ ಕ್ಲಾಸಲ್ಲಿ ನೋಡಿರುವಂಥದ್ದು. ಬರೀ ಕನ್ನಡ ಸಂಧಿಗಳನ್ನು ಮಾತ್ರ ನೋಡ್ತೇವೆ. ನೆಕ್ಸ್ಟ್ ಕ್ಲಾಸಲ್ಲಿ ಸಂಸ್ಕೃತ ಸಂಧಿಗಳನ್ನು ಕೂಡ ನಾವು ನೋ ನೋಡೋಣ. ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.